ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತೇನು ಕೆಲಸ ಅಂತ ನೋಡ್ತೀರಿ? ಏನಿಲ್ಲ ರೀ, ಇವತ್ತು ಹೊಲ್ದಾಗ ಏನು ಕೆಲಸ ಇಲ್ಲ ಅಂತೇಳಿ ಮನ್ಯಾಗಿದ್ನಿ. ಮನ್ಯಾಗಿದ್ರೂ ರೈತರ ಮನ್ಯಾಗ ಏನು ಕೆಲಸ ಇರ್ತೈತೆ ಅಂತೇಳಿ ತೋರ್ಸಕ್ಕೆ ಬಂದೀನಿ. ಏನಪ್ಪ ಅಂದ್ರೆ ಏನೂ ಇರ್ಲಿಕ್ಕೂ ದನಗಳಂತೂ ಇರ್ತಾವೆ. ದನಗಳಿದ್ದು ಅಂದ್ರೆ ಅವನೇನು ಉಪವಾಸ ಕಟ್ಟೋಕ್ಕಾಗಲ್ಲ ಇಡೀ ದಿನ. ಅದಕ್ಕೆ ನಾನು ಬೆಳಿಗ್ಗೆ ಒಂದು ಸರಿ ಹೆಣ್ಕಾಸು ಮಾಡಿ ಮೇವು ಹಾಕಿರ್ತಾರಲ್ಲ, ಇವಾಗ ಟೈಮ ಹತ್ತು ಗಂಟೆ. ಅದಕ್ಕೆ ಮೇವು ಹಾಕ್ಬೇಕಂತ ಬಂದೆ. ಆದ್ರೆ ಆಲ್ರೆಡಿ ಹೆಂಡಿ ಎಲ್ಲ ಹಾಕಿ ತುಳ್ದಾಡ್ಬಿಟ್ಟಿದ್ದು ದನಗಳು. ಅದಕ್ಕೆ ಎಲ್ಲ ನೀಟಂಗಿ ಹೆಂಡಿ ಎಲ್ಲ ತೆಗೆದ್ನಿ. ಅಂದ್ರೆ ಆಗಲೇ ಮುಗ್ಲೇ ಶೆಡ್ಡ ತೊಳ್ಯೋಕ್ಕಾಗಂಗಿಲ್ಲ. ಇವಾಗಂತೂ ಮಳೆಗಾಲ ಟೈಮೆಲ್ಲ, ಹಾಗಾಗಿ ತುಂಬಾ ರೊಜ್ಜು ಹಿಡಿಸ್ತಾವೆ ತುಳ್ದಾಡಿದ್ವು ಅಂದ್ರೆ. ಆದ್ರೆ ನೀರು ಹಾಕಿ ತೊಳ್ಯಾಕೆ ಬರಂಗಿಲ್ಲ, ರೊಜ್ಜು ಭಾಳ ಆಗ್ತೈತಿ. ಅದಕ್ಕೆ ಎಲ್ಲಕ್ಕೂ ಮೇವು ಹಾಕಿದೆ. ಇವಾಗ ಕರುಗಳಿಗೆ ಆಡುಗಳಿಗೆ ತಪ್ಲ ಕಟ್ಟೀನಿ. ಮತ್ತು ಆಕಳುಗಳಿಗೆ ಒಂದು ಕೊಪ್ಪಿಗಡ್ಡೆ ಆಮೇಲೆ ಒಂದು ಗರ್ಗಿ ಕೊಟ್ಟು ಕಳ್ಸೀನಿ. ಮಧ್ಯಾಹ್ನ ಮತ್ತು ನೀರು ಕುಡಿಸಿ ದನಗಳಿಗೆ ಹೆಂಡಿ ತೆಗೆದ ಮೇವು ಹಾಕೀನಿ. ಮತ್ತು ಅದು ಬಿಟ್ರೆ ಸಂಜೆ ಹೊತ್ತು ಎಮ್ಮೆ ಹಿಂಡ್ಕೊಳ್ಳೋ ಮುಂದೊಮ್ಮೆ ಹೆಂಡಿ ತೆಗೆದ ಮೇವು ಹಾಕೀನಿ. ಇಡೀ ದಿನ ಕೆಲಸ ಇದು ಆತು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿರಿ. ರೈತರ ವಿಡಿಯೋಕ್ಕೆ ಕಾಮೆಂಟ್ ಮಾಡಿರಿ. ಆದಷ್ಟು ಸಬ್.